ಭೈರವಂ ಭೈರವಾಕಾರಂ Bhairav tantra. Bhairava ತಂತ್ರದ ಇಂದಿನ ವಿಡಿಯೋ ಅಷ್ಟದಿಗ್ಬಂಧನ. ಅಷ್ಟದಿಗ್ಬಂಧನ ಕಾರ್ಯಗಳಲ್ಲಿ ಮಾಟ ಮಂತ್ರ, ವ್ಯಾಪಾರ ಆಗ್ದಂಗೆ ಮನ ಹಾಳು ಮಾಡೋ ಅಂಥ ವಿಚಾರಗಳು, ತೊಂದರೆ ಕೊಡೋಂಥ ವಿಚಾರ, ಭೂಮಿ ಒಳಗೆ ಮಾಡಿಸಿ ಊತಾಕಂಥ ವಿಚಾರಗಳು ಮತ್ತು ಲಕ್ಷ್ಮೀ ವಿಚಾರಗಳ ಕೈಗೂಡೋದು ತುಂಬ ನಷ್ಟ, ಎಲ್ಲೋದ್ರೂ ಏನೂ ಆಗಲ್ಲ, ಯಾವ ದೇವ್ರಿಗೆ ಹೋದ್ರೂ ಏನೂ ಆಗಲ್ಲ ಅಂತಂಥ ಕಾರ್ಯಗಳಲ್ಲಿ ಮನೆಗೆ ಅಷ್ಟದಿಗ್ಬಂಧನ ಮಾಡಬೇಕಾದ ಕಾರ್ಯಗಳು ಏನೇನು ಬೇಕು ಎಂಬ ವಿಚಾರ ಮೂಲಿಕೆಗಳಲ್ಲಿ ಮತ್ತು ವಿಡಿಯೋವನ್ನು ಹಾಕ್ತಾಯಿದ್ದೀನಿ. ದಯವಿಟ್ಟು ವಿಡಿಯೋವನ್ನು ನೋಡ್ಕೊಳ್ಳಿ. ಮೊದಲನೇದಾಗಿ ರಾಮಬಾಣ, ವಿಷ್ಣು ಕ್ರಾಂತಿ, ಇದು ಸಹದೇವಿ, ಇದು ಹನುಮನಸ್ತ ಹಿಂಗಿರುತ್ತೆ ನೋಡಿ, ಹನುಮನಸ್ತ ಇದು. ಹಾಗೇನೆ ಇದು ಕಪ್ಪು ಜೀರಿಗೆ, ಇದು ದೇವದಾರು, ಇದು ದೇವದಾರು, ಇದು ಮಯೂರಸಿಗಿ, ಇದು ಬಿಳಿ ಭೂತಾಳ, ಇದು ರಕ್ತ ಭೂತಾಳ. ಹಾಗೇನೆ ಇದು ಬನ್ನಿ ಮರದ ಬೇರು, ಇದು ಬನ್ನಿ ಮರದ ಬೇರು, ಇದು ಮುತ್ತುಗ, ಇದು ಅಲಗತ್ತಿ, ಅಲಗತ್ತಿ, ಇದು ಕೊತ್ತಿ ಮುಳ್ಳು, ಮತ್ತು ಇದು ಪಾತಾಳಗರಡಿ, ಇದು ಸುದರ್ಶನ, ಇದು ಮದನ ಕಾಮೇಶ್ವರಿ, ಜಟಮಸಿ, ಅರಳಿ ಮರ, ಎಡಮುರಿ ಬಲಮುರಿ, ಕಾಡು ಜೀರಿಗೆ, ಬಿಳಿ ಸಾಸಿವೆ, ಚಿಲ್ಲರ ಬೀಜ. ಇದು ಬಿಳಿ ಗುಲಗಂಜಿ, ಇದು ಕೆಂಪು ಗುಲಗಂಜಿ, ವಿಭೂತಿ ಮತ್ತು ನಿಂಬೆ ಹಣ್ಣುಗಳು, ಇದು ಕುಡಿಕೆ. ಹಂಗೇನೆ ಇದಿದೆಯಲ್ಲ, ಇದು ತುಂಬ ಪವರ್ಫುಲ್ ಆದಂಥ ಮೂಲಿಕೆ. ಇದು ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ತುಂಬಾ ಪವರ್ಫುಲ್ ಮೂಲಿಕೆ. ಇದು ಭಾಳ ಪವರ್ ಇದೆ. ಇದ್ರ ಮೂಲಿಕೆ ಹೆಸರು ಹೇಳಂಗಿಲ್ಲ, ಇದನ್ನು ನೋಡ್ಕೊಳ್ಳಿ ಅಷ್ಟೇ. ಈ ಮೂಲಿಕೆ ಹೆಸರು ಹೇಳಿದ್ರೆ ಇದು ಕೆಲಸ ಮಾಡಲ್ಲ, ಹಂಗಾಗಿ ಇದಿರ್ತದೆ. ಇದನ್ನು ನೋಡಿಕೊಂಡು ಬಿಳಿ ಗುಲಗಂಜಿ ಬೇರು ನೋಡಿ, ಇದು ಗುಲಗಂಜಿ ಬೇರು, ಗುಲಗಂಜಿ ಬೇರು ಎಲ್ಲ ಸಿಗುತ್ತೆ ನೋಡಿ. ಇಲ್ಲಿ ನೋಡಿ, ನನ್ನ ಕೈಲಿ ಕಣ್ಣಿಗೆ ಕಾಣಿಸಲ್ಲ ಇದು. ಇಲ್ಲಿ ನೋಡಿ, ಇದು ಹೀಗಿದೆ ಇದು. ಇಲ್ಲಿ ನೋಡಿ, ಇದು ಜಾಲೇಂದ್ರ. ಇದಿಲ್ಲದೆ ಕೆಲಸ ನಡೆಯಲ್ಲ. ಪ್ರತಿಯೊಬ್ಬರು ತುಂಬ ಕಾಸ್ಟ್ಲಿ. ಇದನ್ನು ನೋಡಿ ಗೊತ್ತಿರೋರು ಮಾತ್ರ ತರಬೇಕು, ಇದನ್ನು ಗೊತ್ತಾಗಲ್ಲ ಯಾರಿಗೂ. ಇದು ಜಲೇಂದ್ರ. ಈ ಜಾಲೇಂದ್ರನ ಯಾವುದೇ ಕಾರಣಕ್ಕೂ ಸಿಗುವಂಥದ್ದು ಸುಲಭ ಅಲ್ಲ. ಹಂಗಾಗಿ ಇಷ್ಟು ಮೂಲಿಕೆಗಳಾಕಿ ಅಷ್ಟದಿಗ್ಬಂಧನ ಮಾಡಿದಾಗ ನಾನು ಹೇಳ್ದಂಥ ಎಲ್ಲ ಕಾರ್ಯಗಳು ಜಯಿಸುವಂಥದ್ದು ಇರ್ತದೆ. ಎಷ್ಟು ಮೂಲಿಕೆ ಹಾಕ್ಬಿಟ್ರೆ ಸಾಕ, ಮೂಲಿಕೆಗಳಾಯಿತು. ಮತ್ತು ಚಕ್ರ ಬೇಕಲ್ಲ, ಚಕ್ರ ನೋಡಿ ಪೂಜೆ ಮಾಡಿದ್ದೀನಿ. ಚಕ್ರ ನಿಮಗೆ ಆ್ಯಕ್ಚುಲಿ ಸರಿಯಾಗಿ ಕಾಣಿಸಲ್ಲ ಅನಿಸ್ಬೋದು.
ಅದನ್ನು ಕರೆಕ್ಟಾಗಿ ಚಕ್ರ. ಹಿಂಗಿರ್ತದೆ ಈ ಚಕ್ರ. ಸರಿಯಾಗಿ ಕಾಣಿಸ್ತಾ ಇಲ್ಲ. ಮತ್ತೊಂದು ಬರೀ ಸಪ್ರೇಟೇ ನಿಮ್ಗೆ ಅದನ್ನು ಹಾಕ್ಕೊಡ್ತೀನಿ. ಹಾಗಾಗಿ ಅಷ್ಟದಿಗ್ಬಂಧನ ಕಾರ್ಯದಲ್ಲಿ ಈ ಚಕ್ರಕ್ಕೆ ಇಷ್ಟೊಂದು ಮೂಲಿಕೆಗಳಾಕಬೇಕು. ನೋಡಿ ಎಷ್ಟು ಮೂಲಿಕೆ ಇದೆ. ಸುಮ್ಮನೆ ತಂತ್ರಗಾರಿಕೆಯಲ್ಲಿ ನಡೆಯಲ್ಲ. ಹಂಗಾಗಿ ಪ್ರತಿಯೊಂದನ್ನು ಹಾಕಬೇಕು. ಹಂಗಾದಾಗ ಮಾತ್ರ ಇದು ನಡೀತದೆ. ಇದಕ್ಕೆ ಪ್ರಾಣ ಪ್ರತಿಷ್ಠೆ ಮತ್ತು ಮೂಲಿಕೆಗಳ ಪ್ರಾಣ ಪ್ರತಿಷ್ಠೆ ಆಗಬೇಕು ಮತ್ತು ಚಕ್ರಗಳಿಗೆ ಪ್ರಾಣ ಪ್ರತಿಷ್ಠೆ ಆಗಬೇಕು. ಇದಕ್ಕೆ ಇಷ್ಟೆಲ್ಲ ಮಾಡಿದ್ಮೇಲೆ ಇದಕ್ಕೆ ಅಷ್ಟದಿಗ್ಬಂಧನ ಮಂತ್ರನೂ ಹೇಳ್ಬಹುದು. ಅದಕ್ಕಾಗಿ ಚಕ್ರ ಈ ರೀತಿ ಇರೋದ್ರಿಂದ ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಅಂದರೆ ನಾನು ಮಾಡುವಂಥದ್ದು ಈ ಭೈರವ ತಂತ್ರದ ಈ ವಿಡಿಯೋಲಿ ಡಾಕಿಣಿ ಮಂತ್ರನೇ ಹೇಳ್ಬೇಕಾಗಿರ್ತದೆ. ಇದು ಡಾಕಿಣಿ ಮಂತ್ರನ ಹೇಳ್ಬೇಕಾಗಿತ್ತೆ. ಬೇಕು ಅಂದರೆ ನಿಮಗೆ ಡಾಕಿಣಿ ಮಂತ್ರ ಕೊಡ್ತಾ ಇದ್ದೀನಿ, ತಗೊಳ್ಳಿ. ಓಂ ಡಾಕಿಣಿ ಪಿಸಾಚಿನಿ ಸರ್ವಭೂತ ಪ್ರೇತ ಉಚಾಟನಾಯ ಸಕಲಗ್ರಹ ಪೀಡೆ ನಿವಾರಣಾಯ ಓಂ ವಿಶ್ವರೂಪಾಯ ಸ್ವಾಹ. ಇದೇ ಮಂತ್ರ. ಈ ಮಂತ್ರನ ಗ್ರಹಣ ಮತ್ತು ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಬರುವಂಥ ಗ್ರಹಣಗಳಲ್ಲಿ ಲಕ್ಷ ಸರಿ ಜಪ ಮಾಡಬೇಕು. 1,00,008 ಸಾರಿ ಜಪ ಮಾಡಿ ಸಿದ್ಧಿ ಮಾಡ್ಕೊಂಡು ನಂತರ ಇದಕ್ಕೆ ಪ್ರಯೋಗ ಮಾಡಬೇಕು. ನಮಸ್ಕಾರ.